SSLC ಫಲಿತಾಂಶ ಕಡಿಮೆ ಆಗಿದ್ದಕ್ಕೆ ಪ್ರಮೋಷನ್ಗೆ ಬ್ರೇಕ್. ಪ್ರೌಢಶಾಲೆ ಶಿಕ್ಷಕರಿಗೆ ಶಾಕ್ ಕೊಟ್ಟಂತ Zilla Panchayat CEO ಗರೀಮಾ. SSLC ಫಲಿತಾಂಶ ಕಡಿಮೆ ಆಗಿದ್ದಕ್ಕೆ ಈಗ ಪ್ರಮೋಷನ್ಗೆ ಬ್ರೇಕ್ ಹಾಕಲಾಗಿದೆ. ಪ್ರೌಢಶಾಲೆಯ ಶಿಕ್ಷಕರಿಗೆ Zilla Panchayat CEO ಗರೀಮಾ ಶಾಕ್ ಕೊಟ್ಟಿದ್ದಾರೆ. ಜಿಲ್ಲೆಯ ಫಲಿತಾಂಶ ಶೇ.54.43ಕ್ಕಿಂತ ಕಡಿಮೆ ಆಗಿದೆ. SSLC ಫಲಿತಾಂಶದಲ್ಲಿ Yadgir ಜಿಲ್ಲೆ ಕೊನೆ ಸ್ಥಾನ ಗಳಿಸಿರುವಂತಹ ಹಿನ್ನೆಲೆ ಶಿಕ್ಷಕರ ವಾರ್ಷಿಕ ಬಡ್ತಿ ಏನಿದೆ ಅದಕ್ಕೆ ತಡೆ ನೀಡಿ ಸಿಇಒ ಗರೀಮಾ ಅವರು ಗರಂ ಆಗಿದ್ದಾರೆ, ಆದೇಶ ಹೊರಡಿಸಿದ್ದಾರೆ. ಸರ್ಕಾರಿ ಹಾಗೂ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಕೆಲಸ ಮಾಡುವಂತ ವಿಷಯವಾರು ಶಿಕ್ಷಕರಿಗೆ ಒಂದು ವಾರ್ಷಿಕ ಬಡ್ತಿ ತಡೆ ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. ಪ್ರೌಢಶಾಲೆ ಮುಖ್ಯ ಶಿಕ್ಷಕರ ಹಂತದಲ್ಲಿ ಕ್ರಮ ವಹಿಸುವುದಕ್ಕೆ ಆದೇಶ. ಸೊ ಇದು ಫಲಿತಾಂಶ ಕಡಿಮೆ ಬಂದಿದ್ದಕ್ಕೆ, SSLC ಫಲಿತಾಂಶ ಕಡಿಮೆ ಬಂತು ಅನ್ನೋ ಕಾರಣಕ್ಕೆ ಈಗ ಪ್ರಮೋಷನ್ಗೆ ಬ್ರೇಕ್ ಹಾಕಲಾಗಿದೆ. ಸೊ ಅತಿ ಕಡಿಮೆ ಫಲಿತಾಂಶ ಈ ಬಾರಿ 54.43 ಯಾದಗಿರಿಗೆ ಬಂದಿತ್ತು SSLC ಫಲಿತಾಂಶ. Yadgir ಜಿಲ್ಲೆ ಕೊನೆ ಸ್ಥಾನವನ್ನು ಗಳಿಸಿರುವಂತಹ ಹಿನ್ನೆಲೆ ಶಿಕ್ಷಕರ ವಾರ್ಷಿಕ ಬಡ್ತಿಗೆ ಈಗ ತಡೆ ನೀಡಿ ಸಿಇಒ ಗರೀಮಾ ಅವರು ಆದೇಶ ಹೊರಡಿಸಿದ್ದಾರೆ. ಸರ್ಕಾರಿ ಹಾಗೂ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರಿಗೆ ಈಗ ಬರೆ ಎಳೆದಂತಾಗಿದೆ. ಇನ್ನು ಸಿಇಒ ಗರಿಮಾ ಪನ್ವಾರ್ ಆದೇಶಕ್ಕೆ ಶಿಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಸಿಇಒ ಆದೇಶದಿಂದ ಶಿಕ್ಷಕರ ಸಮುದಾಯಕ್ಕೆ ಭಯ, ಹಿಂಜರಿಕೆ ಶುರುವಾಗಿದೆ. ಶಿಕ್ಷಕರ ಮಾನಸಿಕ ನೆಮ್ಮದಿ ಕುಸಿದಿದೆ ಅಂತ ಅಶೋಕ್ ಕೆಂಭಾವಿ ಹೇಳಿದ್ದಾರೆ. ಅಶೋಕ್ ಕೆಂಭಾವಿ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು. SSLC ಫಲಿತಾಂಶ ಕಡಿಮೆ ಆಗಲು ಶಿಕ್ಷಕರಷ್ಟೇ ಕಾರಣ ಅಲ್ಲ, ಜಿಲ್ಲೆಯಲ್ಲಿ ಶೇ.50ರಷ್ಟು ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರ ಸಂಘದಿಂದ ಸಿಇಒ ಅವರಿಗೆ ಮನವಿ ಮಾಡ್ತೀವಿ, ಬಳಿಕ ಮುಂದಿನ ಹೋರಾಟದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ಕೆಂಭಾವಿ ಈ ಬಗ್ಗೆ ಮಾತನಾಡಿದ್ದಾರೆ.
ಈಗಾಗಲೇ SLC ಪರೀಕ್ಷೆಯಲ್ಲಿ Yadgir ಜಿಲ್ಲೆಯ ಕೊನೆಯ ಸ್ಥಾನದಲ್ಲಿ ಬಂದಿದ್ದು ಮತ್ತು ಜಿಲ್ಲೆಯ ಒಟ್ಟು ಫಲಿತಾಂಶಕ್ಕಿಂತ ಕಡಿಮೆ ಬಂದಿರತಕ್ಕಂಥ ವಿಷಯವಾರು ಶಿಕ್ಷಕರ ವಾರ್ಷಿಕ ಬಡ್ತಿಯನ್ನು ಕಟ್ ಮಾಡಬೇಕಂತಕ್ಕಂಥ ಒಂದು CO madam ಅವರು ಆದೇಶ ಹೊರಡಿಸಿದ್ದಾರೆ. SLC ಪರೀಕ್ಷೆಯ ಫಲಿತಾಂಶ ಕಡಿಮೆ ಬರಲಿಕ್ಕೆ ಶಿಕ್ಷಕರೇ ಹೊಣೆಗಾರರಂತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ. ಅದಕ್ಕೆ ಹಲವಾರು ಕಾರಣಗಳು ಹಾವಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಈಗ ಫಲಿತಾಂಶ ಕಡಿಮೆ ಬರ್ಲಿಕ್ಕೆ ಕಾರಣ ಏನಂತಂದರೆ, ಆ ಮಕ್ಕಳ ಗೈರಾಜಿ ಗರಿಷ್ಠ ಪ್ರಮಾಣದಲ್ಲಿ ಆಗ್ತಾ ಇದೆ. ಆಮೇಲೆ ಪಾಲಕರ ನಿರಾಸಕ್ತಿ ಆದ, ಪಾಲಕರು ಗೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಆದ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ 50% ಶಿಕ್ಷಕರ ಕೊರತೆ ಇದೆ. ಹೀಗೆ ಆ ಮಗುವಿನ ಮನೆಯ ಕುಟುಂಬದ ವಾತಾವರಣ, ಆ ಇರ್ತಕ್ಕಂಥ ವಾತಾವರಣ, ಈ ಎಲ್ಲ ಅಂಶಗಳು ಮಗುವಿನ ಬೆಳವಣಿಗೆಗೆ, ಮಗುವಿನ ಶ್ರೇಯಸ್ಸಿಗೆ ಪರಿಣಾಮ ಬೀರ್ತವೆ. ಆ ನಿಟ್ಟಿನಲ್ಲಿ ಇವತ್ತು SSLC ಪರೀಕ್ಷೆಯಲ್ಲಿ ನಮ್ಮ ಜಿಲ್ಲೆಯ ಕೊನೆಯ ಸ್ಥಾನ ಅದ ಮತ್ತು ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಕಡಿಮೆ ಫಲಿತಾಂಶ ಬಂದಿದ್ದು ನಿಜ.